Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಗಳವಾರ ಬಂದು ನಮಗೆ ಮೈತ್ರೇಯಿ ಮುಹೂರ್ತ ಬಂದಿದೆ, ರಥಸಪ್ತಮಿ ಕೂಡ ಕೂಡಿ ಬಂದಿರೋದು. ಹಾಗೂ ಮಂಗಳವಾರದ ದಿನ ಏನೆಲ್ಲ ಪರಿಹಾರಗಳನ್ನು ಮಾಡಿಕೊಳ್ಬೇಕು, ಮೈತ್ರೇಯಿ ಮುಹೂರ್ತದ ಸಮಯವನ್ನು ಕೂಡ ತಿಳಿಸ್ತಾ ಇದ್ದೀನಿ. ಆ ಸಮಯದಲ್ಲಿ ನಿಮಗಿರುವ ಸಾಲವನ್ನು ತೀರಿಸ್ಕೊಳ್ಳಿ ಅಥವಾ ಬ್ಯಾಂಕ್ ಲೋನನ್ನು ಕೂಡ ನೀವು ಕಟ್ಕೊಳ್ಬಹುದು. ಗಿರವಿ ಇಟ್ಟಿರುವ ಒಡವೆಗಳಿಗೋಸ್ಕರ ಕಟ್ಕೊಳ್ಬಹುದು. ಕೈ ಸಾಲ ಮಾಡಿಕೊಂಡಿದ್ರೆ ಅಥವಾ ವೆಹಿಕಲ್ಸ್ಗೆ ಮಾಡಿಕೊಂಡಿದ್ರೆ, ನೋಡಿ ಮನೆಗಳಿಗೆ ನೀವು ಸಾಲ ಮಾಡಿಕೊಂಡಿದ್ರೆ ಅದನ್ನು ತೀರಿಸ್ಕೊಳ್ಳೋದು ಕೂಡ ಮಾಡ್ಕೊಳ್ಬಹುದು. ಏಕೆಂದರೆ ನಾವು ಯಾವುದೇ ಒಂದು ವಿಚಾರಕ್ಕೆ ಸಾಲಗಳನ್ನು ಮಾಡಿಕೊಂಡಾಗ ಅದರಲ್ಲಿ ಒಂದು ಭಾಗವನ್ನಾದ್ರೂ ಆ ದಿನ ಪರಿಹಾರದ ಮುಖಾಂತರ ತೀರಿಸ್ಕೊಂಡಾಗ ಬಹಳ ಬೇಗ ಸಾಲಗಳನ್ನು ತೀರಿಸುವ ಎಲ್ಲ ವಿಧಾನಗಳು ಕೂಡ ನಮಗೆ ಸ್ಪಷ್ಟತೆಯಿಂದ ಗೊತ್ತಾಗುತ್ತೆ. ಮಂಗಳವಾರ ಬೇರೆ ಕೂಡಿ ಬಂದಿದೆ. ನಾವು ನಾರ್ಮಲ್ ಡೇಸಲ್ಲೇ ಮಂಗಳವಾರದ ದಿನ ಯಾರ ಹತ್ರ ಕೂಡ ಸಾಲ ತಗೊಳ್ಬಾರ್ದು ಅಂತ ಹೇಳ್ತೀವಿ ಅಲ್ವಾ. ಆ ದಿನ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆ ಕೆಂಪು ಪದಾರ್ಥಗಳಿಂದ ಮಾಡುವ ಪದಾರ್ಥಗಳನ್ನು ತಿನ್ನಬೇಡಿ. ಸಾಲ ಜಾಸ್ತಿ ಮಾಡ್ಕೊಳ್ತೀವಿ, ಸಾಲಕ್ಕೆ ಗುರಿಯಾಗ್ತೀವಿ. ಅದಕ್ಕೋಸ್ಕರ ನೋಡಿ, ಮೈತ್ರೇಯಿ ಮುಹೂರ್ತ ಅನ್ನೋದು ಎಷ್ಟೋ ಸಂದರ್ಭಗಳಲ್ಲಿ ನಮ್ಮ ಕೈ ಹಿಡಿಯುವಂಥದ್ದಾಗುತ್ತೆ. ತಿಂಗಳಲ್ಲಿ ಎರಡು ಬಾರಿ ಮೈತ್ರೇಯಿ ಮುಹೂರ್ತ ಬರುತ್ತೆ. ಒಂದು ಎರಡು ಗಂಟೆಗಳ ಕಾಲಾವಕಾಶ ಮಾತ್ರ ನಮಗೆ ಆ ಮುಹೂರ್ತ ಅನ್ನೋದು ಸಿಗುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಅದನ್ನು ಸದ್ಬಳಕೆ ಮಾಡ್ಕೊಳ್ಳಿ. ಚಿನ್ನ, ದುಡ್ಡು ಇದೆಲ್ಲ ಕೂಡ ಬಹಳ ಮುಖ್ಯವಾಗಿರುವಂಥದ್ದು. ಏಕೆಂದರೆ ನಮ್ಮ ಜೀವನದಲ್ಲಿ ನಾವು ಏನೇ ದುಡಿತಾ ಇದ್ದರೂ ಅಥವಾ ಎಲ್ಲೇ ಸಮಾರಂಭಗಳಿಗೂ ಹೋದರೂ, ಯಾವುದೇ ಒಂದು ಖರ್ಚು ವೆಚ್ಚಗಳು ಮಾಡಬೇಕು ಅಂದರೂ ಪ್ರತಿಯೊಂದಕ್ಕೂ ಕೂಡ ದುಡ್ಡಿರಲೇಬೇಕು. ಇನ್ನು ಸಮಾರಂಭಗಳು ಅಂದರೆ ಒಡವೆಗಳು ಅನ್ನೋದು ಇರಲೇಬೇಕು. ಈ ರೀತಿ ಹೆಣ್ಮಕ್ಳಿಗೂ ಕೂಡ ಆಸೆ ಇರುವಂಥದ್ದಾಗುತ್ತೆ. ಏನೇ ಮಾಡಿದ್ರೂ ಕೂಡ ಸಾಲಗಳು ತೀರಿಸೋದಕ್ಕಾಗ್ತಾ ಇಲ್ಲ ಅಂದರೆ ಮಂಗಳವಾರದ ದಿನ ಸಾಲ ತಗೊಳ್ಳೋದಕ್ಕೆ ಹೋಗಬೇಡಿ. ಮತ್ತೆ ಮತ್ತೆ ಸಾಲಗಳಿಗೆ ನೀವು ಗುರಿ ಆಗ್ಬಿಡ್ತೀರಾ. ಏನು ಅದರ ಅವಶ್ಯಕತೆ ಇಲ್ಲದೇ ಇದ್ದರೂ ಕೂಡ ಆ ಅವಶ್ಯಕತೆ ಅನ್ನೋದು ಸೃಷ್ಟಿಯಾಗುತ್ತೆ. ಅದಕ್ಕೋಸ್ಕರ ಆದರೆ ಸಾಲವನ್ನು ನಾವು ಮಂಗಳವಾರದ ದಿನ ವಾಪಸ್ ಕೊಡೋದು ಕೂಡ ಬಹಳ ಮುಖ್ಯವಾಗಿರುತ್ತೆ, ತುಂಬ ಒಳ್ಳೆಯದು ಕೂಡ. ಅಂಥದ್ರಲ್ಲಿ ನಮಗೆ ಮೈತ್ರೇಯಿ ಮುಹೂರ್ತ ಬೇರೆ ಕೂಡಿ ಬಂದಿದೆ. ಹಾಗೂ ರಥಸಪ್ತಮಿ ಕೂಡ ಇರೋದ್ರಿಂದ ರಥಸಪ್ತಮಿಯ ದಿನ ನೀವು ಮುಂಜಾನೆಯೇ ಎಲ್ಲ ರೀತಿಯ ಕೆಲಸಗಳನ್ನು ಮಾಡಿಕೊಂಡು ಸ್ನಾನ ಮಾಡಿ ಆರ್ಘ್ಯ ಬಿಟ್ಟು ಸೂರ್ಯ ಭಗವಾನನಿಗೆ ನೈವೇದ್ಯ ಗೋಧಿಯಿಂದ ಮಾಡಿ ಹಾಗೂ ದೀಪಾರಾಧನೆ ಕೂಡ ಗೋಧಿಯನ್ನು ಹಾಕಿ ಮಾಡೋದು. ನಮ್ಮ ಮನೆಯಲ್ಲಿ ಆರೋಗ್ಯ ಸಮಸ್ಯೆಗಳಿದ್ದರೆ ಅದು ಯಾರಿಗೇ ಇರಬಹುದು, ಎಲ್ಲ ರೀತಿಯಲ್ಲೂ ಕೂಡ ಆ ಆರೋಗ್ಯ ಸಮಸ್ಯೆಗಳು ಅನ್ನೋದು ನಿವಾರಣೆ ಆಗುವಂಥದ್ದಾಗುತ್ತೆ.
ಎಲ್ಲ ರೀತಿಯ ಏನೇ ಒಂದು ನಾವು ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇದ್ದೀವಿ ಅಂತ ಹೇಳುವಂಥವರು ಕೂಡ ಹೇಳ್ಕೊಳ್ಳೋದಿಲ್ಲ. ತುಂಬ ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನ ಹೇಳ್ತಾ ಹೋದರೆ ಯಾರೂ ನಮಗೆ ಪರಿಹಾರ ಕೊಡೋದಿಲ್ಲ ಅಂತ ಅಂದ್ಕೊಳ್ತೀವಿ ನೋಡಿ. ಆ ಸಮಸ್ಯೆಗಳನ್ನೆಲ್ಲ ನೀವು ಹೇಳ್ಕೊಳ್ಳಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗುತ್ತೆ. ಪರಿಹಾರಗಳನ್ನು ಕೂಡ ನಾನು ಹಿಂದಿನ ವಿಡಿಯೋನಲ್ಲೇ ಸೂರ್ಯ ಭಗವಾನನಿಗೆ ಆರ್ಘ್ಯ ಬಿಡುವಾಗ ಹೇ ಹಾಕುವ ವಸ್ತುಗಳ ಬಗ್ಗೆ ತಿಳಿಸಿದ್ದೆ, ಅದನ್ನೊಮ್ಮೆ ವೀಕ್ಷಿಸಿ ಆ ರೀತಿ ಕೂಡ ನೀವು ಮಾಡಿಕೊಳ್ಳಿ. ನೋಡಿ, ಮಂಗಳವಾರ ನಮಗೆ ಮೈತ್ರೇಯಿ ಮುಹೂರ್ತ ಎಷ್ಟು ಒಳ್ಳೆ ಸಮಯದಲ್ಲಿ ಬಂದಿದೆ ಅಂದರೆ, ನೀವು ಬ್ಯಾಂಕಲ್ಲಿ ಏನಾದರೂ ಲೋನ್ ತಗೊಂಡಿದ್ರು ಅಥವಾ ಬೇರೆ ಕಡೆ ಲೋನ್ ತಗೊಂಡಿದ್ರು, ಗಿರ್ವಿ ಇಟ್ಟಿದ್ರು ಕೂಡ ಒಡವೆಗಳನ್ನ ಆ ಸಮಯದಲ್ಲಿ ಆರಾಮಾಗಿ ನೀವು ಹೋಗಿ ಸ್ವಲ್ಪ ಬಡ್ಡಿ ಅಥವಾ ಸ್ವಲ್ಪ ಭಾಗವನ್ನು ಕಟ್ಟಬಹುದು. ಅಥವಾ ಮನೆಯಲ್ಲೇ ನೋಡಿ, ಮೊದಲು ಸಂಕಲ್ಪ ಮಾಡ್ಕೊಳ್ಳಿ. ಮೂರು ಅಥವಾ ಐದು ಮೈತ್ರೇಯಿ ಮುಹೂರ್ತಗಳು ನಾವು ಸದ್ಬಳಕೆ ಮಾಡಿಕೊಂಡಾಗ ನಂಬಿಕೆಯಿಂದ ಯಾರು ಮಾಡ್ತಾರೋ ಅವರಿಗೆ ಬೇಗನೆ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಬಗೆಹರಿಯುವಂಥದ್ದಾಗುತ್ತೆ. ಬರೀ ಸಾಲಗಳಿಗೆ ಮಾತ್ರ ಅಂತ ಇದರಲ್ಲಿ ತಿಳಿಸಿರುವಂಥದ್ದು. ಆದರೆ ಯಾರೋ ಎಷ್ಟೋ ಜನ ಒಂದು ಕೆಲಸಕ್ಕೋಸ್ಕರ ಕೂಡ ಮಾಡಿಕೊಂಡಿದ್ರಂತೆ. ಕೆಲಸಗಳು ಕೂಡ ಆ ಮೈತ್ರೇಯಿ ಮುಹೂರ್ತದಲ್ಲಿ ಅವರು ಬರ್ಕೊಂಡಿದ್ದಕ್ಕೆ ಸಿಕ್ತು ಅಕ್ಕ ನಮಗೆ ಕೆಲಸ ಅಂತಂದ್ಬಿಟ್ಟು ಎಷ್ಟು ಖುಷಿಯಿಂದ ಅವರು ಕಮೆಂಟ್ ಮಾಡಿದರು. ಅಂದರೆ ನೀವು ಮೈತ್ರೇಯಿ ಮುಹೂರ್ತದ ಬಗ್ಗೆ ತಿಳಿಸಿದ್ರಕ್ಕ, ಅದು ಬರೀ ಸಾಲಗಳ ಬಗ್ಗೆ ತಿಳಿಸಿದ್ರಿ, ನಾನು ನಂಬಿಕೆಯಿಂದ ನನ್ನ ಜೀವನಕ್ಕೆ ಆಧಾರವಾಗಿರುವ ಒಂದು ಕೆಲಸವನ್ನು ನಾನು ಹುಡುಕೊಳ್ಳೋದಕ್ಕೆ ಕೆಲಸ ಸಿಗಬೇಕು ಅಂತ ನಾನು ಪ್ರಯತ್ನ ಪಟ್ಟೆ, ಅದು ತುಂಬ ಚೆನ್ನಾಗಿ ವರ್ಕ್ ಆಯಿತು ಅಂತ ಕೂಡ ಹೇಳಿದ್ರು. ತುಂಬ ಖುಷಿಯಾಗುತ್ತೆ. ಈ ಥರ ನೀವು ಒಂದು ವೈಟ್ ಪೇಪರನ್ನು ತಗೊಳ್ಳಿ ಸ್ನೇಹಿತರೆ. ಯಾರ ಹತ್ರ ನೀವು ಸಾಲ ತಗೊಂಡಿರ್ತೀರ ನೋಡಿ, ಅವರನ್ನು ಅವರ ಹೆಸರು ಆ ಅಮೌಂಟನ್ನು ಬರೆದುಬಿಟ್ಟು ಮೈತ್ರೇಯಿ ಮುಹೂರ್ತದ ಸಮಯದಲ್ಲಿ ಅವರ ದುಡ್ಡನ್ನು ಅವರಿಗೆ ಸೇರಿಸಿದ್ದೇವೆ, ಸಾಲ ತೀರಿಸಿದ್ದೇವೆ ಅಂತ ನೀವು ಬರ್ಕೊಳ್ಬಹುದು. ಅಂದರೆ ಪಾಸಿಟಿವ್ ಆಗಿ ಬರ್ಕೊಳ್ಳಿ. ಆಮೇಲೆ ಅವ್ರಿಗೆ ನೋಡಿ, ಕೈಯಾರ ಕೊಡೋದು ಆ ಒಂದು ನಿಮಗೆ ಆ ಸಮಯದಲ್ಲಿ ಆಗುತ್ತೆ, ಅವಕಾಶ ಇದೆ ಅನ್ನೋದಾದರೆ ತಪ್ಪದೆ ಮೈತ್ರೇಯಿ ಮುಹೂರ್ತದಲ್ಲಿ ಅವ್ರ ಕೈಗೇ ಕೊಡಬಹುದು, ಅಥವಾ ಫೋನ್ಪೇ ಮಾಡಬಹುದು, ಗೂಗಲ್ ಪೇ ಮಾಡಬಹುದು. ನಮಗೆ ಆನ್ಲೈನ್ ಟ್ರಾನ್ಸಾಕ್ಷನ್ ಅನ್ನೋದು ಜಾಸ್ತಿ ಅವೈಲಬಲ್ ಇರೋದ್ರಿಂದ ಈ ಮೈತ್ರೇಯಿ ಮುಹೂರ್ತದ ಸಮಯಕ್ಕೆ ನಾನು ನಿಮಗೆ ಅಮೌಂಟ್ ಇಷ್ಟನ್ನು ಹಾಕ್ತೀನಿ ತಗೊಳ್ಳಿ ಅಂತ ಕೇಳಬಹುದು. ನೀವು ಕೇಳಿಬಿಟ್ಟು ಹಾಕಿ, ಬೇಗನೆ ತೀರುತ್ತೆ. ನೋಡಿ, ಒಂದು ಎರಡು ಮೈತ್ರೇಯಿ ಮುಹೂರ್ತಗಳಲ್ಲಿ ನೀವು ಇದನ್ನು ಫಾಲೋ ಮಾಡಿ. ಒಂದು ಚೀಟಿಯಲ್ಲಿ ಬರೀಬಹುದು ಅಥವಾ ಪಲಾವ್ ಎಲೆಯ ಮೇಲೆ ಬರೆಯಬಹುದು. ಅಥವಾ ನೋಡಿ, ಇದನ್ನು ಬರ್ಕೊಂಡು ಎರಡು ಸಾರಿ ಆದಮೇಲೆ ಮೂರನೆಯ ಬಾರಿ ನೀವು ಅಷ್ಟು ದುಡ್ಡು ಸೇರಿಸಿ ಒಂದು ಕಡೆ ಇಟ್ಟಿರ್ತೀರಲ್ವಾ, ಆ ದುಡ್ಡನ್ನು ಮೂರನೆಯ ಮೈತ್ರೇಯಿ ಮುಹೂರ್ತಕ್ಕೆ ತಗೊಂಡೋಗಿದ್ದೆ ಅವ್ರ ಕೈಗೇನೆ ನೀವು ಕೊಡಬಹುದು. ಮೂರನೇ ಬಾರಿ ಆ ರೀತಿ ಮಾಡೋದ್ರಿಂದ ಬಹಳ ಬೇಗನೆ ನಮಗೆ ಫಲ ಕೊಡುವಂಥದ್ದಾಗುತ್ತೆ. ಆಮೇಲೆ ಆ ಚೀಟಿಗಳನ್ನು ಏನು ಮಾಡಬೇಕು ಅಂತ ನಿಮಗೆ ಅನಿಸುತ್ತೆ. ಆ ಚೀಟಿಗಳನ್ನು ಹರಿಯುವ ನೀರಿಗೆ ಬಿಡಬೇಕು. ಸಾಕಷ್ಟು ಜನಕ್ಕೆ ಹರಿಯುವ ನೀರು ಇರುವಂಥ ಜಾಗಗಳಲ್ಲಿ ಇರೋದಿಲ್ಲ. ನಾವುಗಳು ಯಾವ ಥರ ಮಾಡ್ಕೊಳ್ಬೇಕು ಅಂತ ಕೇಳ್ತೀರಾ. ಪ್ಲಾಸ್ಟಿಕ್ದು ಒಂದು ಬಕೆಟು, ಒಂದು ಬೇಷನ್ ಥರ ಟಬ್ ಇರುತ್ತಲ್ವ, ಅದ್ರ ತುಂಬ ನೀರನ್ನು ತುಂಬಿಸ್ಕೊಂಡಿದ್ದೆ ಈ ಚೀಟಿಗಳನ್ನು ಅದರಲ್ಲಿ ಹಾಕಿ ಸ್ವಲ್ಪ ಸಮಯದವರೆಗೂ ಬಿಟ್ಬಿಡಿ. ಅದು ನೆಂದೋಗುತ್ತೆ. ಮತ್ತು ಅದನ್ನು ನೀವು ಗಿಡಗಳ ಹತ್ತಿರ ಆ ನೀರು ಸಮೇತ ಹಾಕ್ಬಿಡಬಹುದು. ನಿಮ್ಗೆ ಏನಾದರೂ ಹರಿಯುವ ನೀರಿನ ಒಂದು ಫೆಸಿಲಿಟಿ ಇದ್ದರೆ ತಪ್ಪದೇ ಅದನ್ನು ಬಳಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮೈತ್ರೇಯಿ ಮುಹೂರ್ತ ಅನ್ನೋದು ತುಂಬಾ ಒಂದು ಅದೃಷ್ಟದ ಒಂದು ಸಮಯ ಅಂತ ಹೇಳ್ಬಹುದು ಸ್ನೇಹಿತರೆ. ಆ ಸಮಯವನ್ನು ಯಾರು ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮೈತ್ರೇಯಿ ಮುಹೂರ್ತ ಬಂದು ಬೆಳಗ್ಗೆ ಹತ್ತು ಮೂವತ್ತೆರಡರಿಂದ ಹನ್ನೆರಡು ಹತ್ತೊಂಬತ್ತರವರೆಗೂ ಇರುತ್ತೆ. ಅಂದರೆ ಬೆಳಗ್ಗೆ ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ಹತ್ತು ಮೂವತ್ತೆರಡಕ್ಕೆ ಪ್ರಾರಂಭ ಆಗುತ್ತೆ, ಹನ್ನೆರಡು ಹತ್ತೊಂಬತ್ತಕ್ಕೆ ಮುಕ್ತಾಯ ಆಗುತ್ತೆ. ಸರಿಸುಮಾರು ಎರಡು ಗಂಟೆಗಳ ಕಾಲಾವಕಾಶ ನಮಗಿರೋದ್ರಿಂದ ನೋಡಿ, ಎಲ್ಲ ರೀತಿಯ ಈ ಬ್ಯಾಂಕು, ಆಫೀಸು, ಅಂಗಡಿಗಳು, ಈ ಗಿರ್ವಿ ಅಂಗಡಿಗಳು ಎಲ್ಲ ಕೂಡ ಓಪನ್ನಲ್ಲಿ ಇರುತ್ತೆ. ನೀವು ಆರಾಮಾಗಿ ಹೋಗಿ ಅಲ್ಲಿ ಕಟ್ಟಿಬಿಟ್ಟು ಬರಬಹುದು. ಈ ಸಮಸ್ಯೆಗಳು ಇಷ್ಟು ಕಾಡ್ತಾ ಇದ್ದಾಗ ಇದನ್ನು ಬಳಕೆ ಮಾಡ್ಕೊಳ್ಳಿ. ಎಲ್ಲ ರೀತಿ ಸಮಸ್ಯೆಗಳಿಂದ ವಿಮುಕ್ತಿ ಸಿಗುತ್ತೆ. ತುಂಬ ಖುಷಿಯನ್ನು ಕೊಡುವಂಥ ಮೈತ್ರೇಯಿ ಮುಹೂರ್ತ ಮಂಗಳವಾರ ಬೇರೆ ಕೂಡಿ ಬಂದಿದೆ. ಈ ರೀತಿ ನಮಗೆ ಕೂಡಿ ಬರೋದು ಬಹಳ ರೇರ್ ಆಗಿರುತ್ತೆ. ಸದಾಕಾಲ ಮಂಗಳವಾರದ ದಿನ ಸಾಲ ತೀರಿಸಿದ್ರೇ ನಮಗೆ ಬೇಗ ತೀರುವಂಥದ್ದು. ಅಂಥದ್ದು ಮೈತ್ರೇಯಿ ಮುಹೂರ್ತ ಬೇರೆ ಕೂಡಿ ಬಂದಿದೆ. ಅದೃಷ್ಟ ಅಂದ್ಕೊಳ್ಳಿ ಸ್ನೇಹಿತರೆ, ಉಪಯೋಗ ಪಡಿಸ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.